ನಮಸ್ಕಾರ ವೀಕ್ಷಕರೇ. ರಾಜ್ಯದಲ್ಲಿ ಏನು ನಡೀತಾ ಇರುವಂಥ ಬೆಳವಣಿಗೆಗಳು ನೀವು ಈ ಹಿಂದೆ ಗಮನಿಸಿರ್ಬೋದು. ಇವತ್ತೇನು ಮಲ್ಲಿಕಾರ್ಜುನ ಖರ್ಗೆ ಅವರು ಹೈಕಮಾಂಡ್ ನಾಯಕರನ್ನು ಭೇಟಿಯಾಗುವಂಥ ಸಾಧ್ಯತೆ ಇದೆ. ಅಂದರೆ ಹೈಕಮಾಂಡ್ ನಾಯಕರ ಅಂತಂತಂದರೆ ಅದು ರಾಹುಲ್ ಗಾಂಧಿ ಅವ್ರನ್ನ. ಇವತ್ತು ಸಾಯಂಕಾಲನೇ ರಾಹುಲ್ ಗಾಂಧಿ ಅವರಿಗೆ ಇಲ್ಲಿ ರಾಜ್ಯದಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳ ಕುರಿತು ಅಂದರೆ ಒಂದು ವರದಿ ಸಿದ್ಧಪಡಿಸಿ ಆ ವರದಿಯನ್ನು ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದಂಥ ರಾಹುಲ್ ಗಾಂಧಿಗೆ ಸಲ್ಲಿಸುವ ಸಾಧ್ಯತೆ ಇದೆ ಇವತ್ತು ಸಾಯಂಕಾಲನೇ. ಹಾಗಾಗಿ ಇವತ್ತೇನು ಮುಖ್ಯಮಂತ್ರಿ ಆಗಿರ್ಬೋದು, ಆಮೇಲೆ ಉಪಮುಖ್ಯಮಂತ್ರಿ dkshivakumar ಆಗಿರ್ಬೋದು, siddaramayya ಮತ್ತು dkshivakumar ಅವರಿಗೆ ಒಂದು ಹೈಕಮಾಂಡ್ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಅಂದರೆ ಬುಲಾವು ಕೊಡುವಂಥ ಸಾಧ್ಯತೆ ಇದೆ. ಅಂದರೆ ಮೊನ್ನೆ ಏನು ಬೆಳವಣಿಗೆಗಳಾಗಿದೆ ಅಂದರೆ ರಾಜ್ಯದಲ್ಲಿ dkshivakumar ಅವ್ರನ್ನ ಏನು ಕರೆದು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡಿದರು, ಆಮೇಲೆ siddaramaiah ಕರೆದು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡಿದರು. ಇವರ ಒಂದು ಏನು ಹೇಳಿಕೆಗಳು ಅಂದರೆ ಈಗ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕ್ಕೆ siddaramaiah ಸಿದ್ಧ ಇರಬೇಕು, ಈ ಒಂದು ವರದಿ ಆಗಿರ್ಬೋದು, ಅಥವಾ dkshivakumar ಅವರು ಪಟ್ಟು ಏನು ಹಿಡಿದು ಕುಂತಿದ್ದಾರೆ, ಈಗ ನಾನು ಮುಖ್ಯಮಂತ್ರಿ ಆಗಲೇಬೇಕಂತೇಳಿ ಪಟ್ಟು ಹಿಡಿದು ಕುಂತಿದ್ದಾರೆ. ಈ ಒಂದು ವರದಿಯನ್ನು ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಸಲ್ಲಿಸುವ ಸಾಧ್ಯತೆ ಇದೆ. ಅದು ಕಾಂಗ್ರೆಸ್ ಹೈಕಮಾಂಡ್ ಅಂತಂದರೆ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ ಅವರಿಗೇ ಇದು ಸಲ್ಲಿಸುವ ಸಾಧ್ಯತೆ. ಯಾಕಂತಂದರೆ ಇಲ್ಲಿ ಬೇರೆ ಯಾರೂ ಮ್ಯಾಟ್ರ್ ಆಗಲ್ಲ. ಸೋನಿಯಾ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇರ್ಬೋದು, ಬೇರೆ ಯಾರೇ ಇದ್ದರೂ ಕೂಡ ಬಟ್ ಅವರು ಒಂದು ಮಾರ್ಗದರ್ಶನ ಇರ್ಬೋದು ಅಷ್ಟೇ. ಸೋನಿಯಾ ಗಾಂಧಿ ಆಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು. ಬಟ್ ಆದರೆ ಇಲ್ಲಿ ಅಂತಿಮ ಹಂತದ ನಿರ್ಧಾರ ಏನು ಯಾವುದೇ ಒಂದು ರಾಜ್ಯದ ಪಕ್ಷದ ಅಧ್ಯಕ್ಷರ ಒಂದು ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ಒಬ್ಬ ಮುಖ್ಯಮಂತ್ರಿನೇ ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ಉಪಮುಖ್ಯಮಂತ್ರಿ, ಸಚಿವರು, ಯಾವುದೇ ಒಂದು ಡಿಸಿಷನ್ನು ತಗೋಬೇಕಂತಂದರೆ ಅದು ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಹೈಕಮಾಂಡ್ ಅಂತೇಳಿ ಅದು ರಾಹುಲ್ ಗಾಂಧಿನೇ. ಯಾಕಂತಂದರೆ ರಾಹುಲ್ ಗಾಂಧಿ ಅವರು ಡಿಸಿಷನ್ ತೊಗೊಂಡ್ರೆ ಮಾತ್ರ ಇಲ್ಲಿ ಕನ್ಫರ್ಮ್, ಬೇರೆ ಯಾರಿಗೂ ಕೂಡ ಇಲ್ಲಿ ಬೆಲೆ ಇಲ್ಲ. ಯಾಕಂತಂದ್ರೆ ಮೊನ್ನೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರೇ ಒಂದು ಗೊಂದಲಮಯ ಹೇಳಿಕೆ ಕೊಡ್ತಾರೆ, ನನ್ನ ಕೈಲಿ ಏನೂ ಇಲ್ಲ, ಎಲ್ಲ ಇರೋದು ಹೈಕಮಾಂಡ್ ಕೈಲಿ ಅಂತ ಹೇಳ್ತಾರೆ. ನನ್ನ ಕೈಲಿ ಏನೂ ಇಲ್ಲ, ಎಲ್ಲ ಇರೋದು ಹೈಕಮಾಂಡ್ ಕೈಲಿ ಅಂತೇಳಿ. ಅಂದರೆ ತಾವು ಕೂಡ ಹೈಕಮಾಂಡನ್ನೇ. ಯಾಕಂದರೆ ಒಬ್ಬ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಏನು ಅಧ್ಯಕ್ಷರಾಗಿ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ತಾವೇ ಅಧ್ಯಕ್ಷರು ಅಂದಮೇಲೆ ತಾವೇ ನಿರ್ಣಯ ತೊಗೊಳ್ಬೇಕು. ಆದರೆ ಇಲ್ಲಿ ಗಾಂಧಿ ಕುಟುಂಬಕ್ಕೆ ಬೆಲೆ ಕೊಡಬೇಕಾಗ್ತದೆ. ಯಾಕಂತಂದರೆ ಪಕ್ಷ ಅವ್ರದ್ದು. ಹಾಗಾಗಿ ಅಧ್ಯಕ್ಷರು AICC ಅಧ್ಯಕ್ಷರು ಮಾಡಿದ್ದಾರೆ, ಅದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಸೇರಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ AICC ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಬಟ್ ಅಲ್ಲಿ ಮ್ಯಾಟ್ರ್ ಆಗಲ್ಲ. ಬಟ್ ಏನಪ್ಪ ಅಂತಂತಂದರೆ ಒಂದು ಯಾವುದೇ ಒಂದು ಡಿಸಿಷನ್ ತೊಗೊಳ್ಬೇಕಂತಂದರೆ ಅದು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಕೈಲೇ ಆಗಲ್ಲ. ಅದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇವರು ಡಿಸಿಷನ್ ತೊಗೊಳ್ಬೇಕಾಗತ್ತೆ. ಅದರಲ್ಲಿ ಮೇನಾಗಿ ಅಂತಂದರೆ ಅದು ರಾಹುಲ್ ಗಾಂಧಿ.
ಪಕ್ಷದ ಯಾವುದೇ ಒಂದು ನಿರ್ಧಾರ ತಗೊಳ್ಬೇಕಂತಂದರೆ ಹೈಕಮಾಂಡ್ ನಾಯಕರಾಗಿ ಅದು ರಾಹುಲ್ ಗಾಂಧಿ ಮಾತ್ರ. ಹಂಗಾಗಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿಂದ ಬೆಳಗ್ಗೆ 11 ಗಂಟೆ ಏನು ಫ್ಲೈಟ್ ಇದೆ, ಆ ಫ್ಲೈಟ್ ಮುಖಾಂತರ ಡೆಲ್ಲಿ ತಲುಪುವ ಸಾಧ್ಯತೆ ಇದೆ. ಹಂಗಾಗಿ ಡೆಲ್ಲಿ ತಲುಪಿದ ಮೇಲೆ ಅಲ್ಲಿ ಸಾಯಂಕಾಲ ಅಥವಾ ಮಧ್ಯಾಹ್ನ ರಾಹುಲ್ ಗಾಂಧಿಯವರ ಜೊತೆ ಸಭೆ ಮಾಡಿ ಇಲ್ಲಿನ ರಾಜಕೀಯ ವಿದ್ಯಮಾನಗಳ ಕುರಿತು ಚರ್ಚೆ ನಡೆಸುವಂಥ ಸಾಧ್ಯತೆ ಇದೆ ಡೆಲ್ಲಿಲಿ. ಆಮೇಲೆ ಏನು ರಾಹುಲ್ ಗಾಂಧಿ ಇಲ್ಲಿನ ವರದಿ ನೋಡಿ ಉಪಮುಖ್ಯಮಂತ್ರಿ dkshivakumar ಆಮೇಲೆ ಮುಖ್ಯಮಂತ್ರಿ siddaramayya ಬುಲಾವು ಕೊಡುವಂಥ ಸಾಧ್ಯತೆ ಇದೆ. ಈ ವಾರನೇ ಏನು ರಾಹುಲ್ ಗಾಂಧಿ ಅವರೇನು ರಾಜ್ಯಕ್ಕೆ ಆಗಮನ ಆಗುವಂಥ ಸಾಧ್ಯತೆ ಇದೆ. ಏನೋ ಅಂಗನವಾಡಿ ಕಾರ್ಯಕರ್ತರು ಏನು ಸಮಾವೇಶ ನಡೀತಾ ಇದೆ 28, ಅಂದರೆ ನವೆಂಬರ್ 28ಕ್ಕೆ ರಾಹುಲ್ ಗಾಂಧಿ ಅವರ ಒಂದು ಆಗಮನ ಆಗುವಂಥ ಸಾಧ್ಯತೆ ಇದೆ ರಾಜ್ಯಕ್ಕೆ. ಅಲ್ಲಿವರೆಗೆ ಏನು ಡಿಸಿಷನ್ ಆಗುತ್ತೋ ಗೊತ್ತಿಲ್ಲ. ಇಲ್ಲೇ ಡಿಸಿಷನ್ ಮಾಡ್ತಾರೋ ಅಥವಾ ಡೆಲ್ಲಿಲಿ ಈಗೇನು ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಡಿಸಿಷನ್ ಕೊಡ್ತಾರೆ ಅಂದರೆ ಈ ವರದಿ ಏನು ಕೊಡ್ತಾರೆ, ನಮ್ಮ ಕರ್ನಾಟಕ ರಾಜ್ಯದ ಪರಿಸ್ಥಿತಿಯನ್ನು ಈಗ ಮುಖ್ಯಮಂತ್ರಿ siddaramayya ಅವ್ರದ್ದು ಆಮೇಲೆ dkshivakumar ಅವರು ಏನು ವರದಿ ತಗೊಂಡೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ತಲುಪಿಸ್ತಾರೆ. ಆಮೇಲೆ ಏನಾದರೂ ಡಿಸಿಷನ್ ಆಗುತ್ತಾ ಅನ್ನೋದು ಕಾದು ನೋಡಬೇಕು. ಯಾಕಂತಂದರೆ ಇವತ್ತು ಸಾಯಂಕಾಲನೇ ಏನಾದರೂ ಒಂದು ಕ್ಲೈಮ್ಯಾಕ್ಸ್ ಸಿಕ್ಕರು ಸಿಗ್ಬೋದು. ಇವ್ರನ್ನ siddaramaiah ಮತ್ತು dkshivakumar ಅವ್ರನ್ನ ಡೆಲ್ಲಿಗೆ ಬುಲಾವ್ ಮಾಡುವಂಥ ಸಾಧ್ಯತೆ ಇದೆ. ಇಲ್ಲ ರಾಹುಲ್ ಗಾಂಧಿ ಅವರೇ ಏನೋ ರಾಜ್ಯಕ್ಕೆ ಬಂದರೆ 28 ನವೆಂಬರ್ 28ಕ್ಕೆ ಇಲ್ಲೇ ಏನಾದರೂ ಒಂದು ಸಭೆ ನಡೆಸಿ ಇಲ್ಲೇ ಅಂತಿಮ ಹಂತದ ತೀರ್ಮಾನ ಕೈಗೊಳ್ಳುವಂಥ ಸಾಧ್ಯತೆ ಇದೆ ರಾಹುಲ್ ಗಾಂಧಿ ಅವರು. ಹಂಗಾಗಿ ಇವತ್ತು ಏನು ಈ ಒಂದು ರಾಜ್ಯದ ಪರಿಸ್ಥಿತಿ ಇವತ್ತು ರಾಹುಲ್ ಅಂಗಳಕ್ಕೆ ತಲುಪುವಂಥ ಸಾಧ್ಯತೆ ಇದೆ. ಈ ಒಂದು ಏನು ಕರ್ನಾಟಕ ರಾಜಕೀಯದ ಏನು ರಾಜಕೀಯ ಚಟುವಟಿಕೆ, ಈ ಒಂದು ಚಟುವಟಿಕೆ ಚೆಂಡು ಶ್ರೀ ರಾಹುಲ್ ಗಾಂಧಿ ಅವರಿಗೆ ಇವತ್ತು ಸಾಯಂಕಾಲನೇ ತಲುಪುತ್ತೆ. ಅದರ ಮೇಲೆ ರಾಹುಲ್ ಗಾಂಧಿ ಅವರು ಏನು ತೀರ್ಮಾನ ಕೈಗೊಳ್ತಾರೋ ಅದು ಭಾಳ ಇಂಪಾರ್ಟೆಂಟ್. ರಾಜ್ಯ ರಾಜಕೀಯದಲ್ಲಿ ಕೋಲಾಹಲನೇ ಸೃಷ್ಟಿ ಮಾಡ್ಬೋದು. ಯಾಕಂತಂದರೆ siddaramaiah ಕೆಳಗಿಳಿಸ್ಬೇಕಂತಂದ್ರೆ ಅದು ಅಷ್ಟು ಸುಲಭ ಅಲ್ಲ. ಒಬ್ಬ ಅಹಿಂದ ನಾಯಕ, ಹಂಗಾಗಿ ಅಹಿಂದ ಒಕ್ಕೂಟ ಏನು ಬಂದ್ಗೆ ಇದು ಪ್ರತಿಭಟನೆಗೆ ಕರೆ ಕೊಟ್ಟಿವೆ. ಅಹಿಂದ ಏನು ಪ್ರಭುಲಿಂಗ ಅಹಿಂದ ಒಕ್ಕೂಟದ ರಾಜ್ಯಾಧ್ಯಕ್ಷರು ಪ್ರಭುಲಿಂಗ ಅಂತೇಳಿ ಅವರು ಅಹಿಂದ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿ ಇವರ siddaramayya ಅವರು ರಾಜೀನಾಮೆ ಕೊಡಬಾರ್ದು, ಹೈಕಮಾಂಡು ಕೊಡಿಸ್ಬಾರ್ದು ಅಂತೇಳಿ ಪ್ರತಿಭಟನೆ ಕರೆ ಕೊಟ್ಟಿವೆ. ಹಾಗಾಗಿ ಏನು ಬೇಕಾದರೂ ಆಗ್ಬೋದು ರಾಜಕೀಯ ಏನು ರಾಜ್ಯದಲ್ಲಿ ಬೆಳವಣಿಗೆಗಳು. dkshivakumar ಅವರಂತ CM ಆಗಬೇಕು ಅಂತೇಳಿ ಕನಸು ಕಂಡಿರುವಂಥದ್ದು. ಅದು DK brothers ಆಗಿರ್ಬೋದು, DK Suresh ಆಗಿರ್ಬೋದು, dkshivakumar ಆಗಿರ್ಬೋದು, ಇಬ್ಬರು ಕೂಡ ಟೊಂಕ ಕಟ್ಟಿ ನಿಂತಿದ್ದಾರೆ. ಬಟ್ ಇಲ್ಲಿ ನೋಡಬೇಕು ಯಾವ ರೀತಿ ಏನು ಡಿಸಿಷನ್ ಆಗುತ್ತೆ, ರಾಹುಲ್ ಗಾಂಧಿ ಅವರು ಯಾವ ರೀತಿ ಡಿಸಿಷನ್ ತೊಗೊಳ್ತಾರೆ. ಇವತ್ತು ಸಾಯಂಕಾಲನೇ ಅಂತಿಮ ಹಂತದ ಕ್ಲೈಮ್ಯಾಕ್ಸ್ ಸಿಗುವಂಥ ಸಾಧ್ಯತೆ ಇದೆ. ಇಲ್ಲ ಅಂತಂತಂದರೆ ನನಗನ್ಸಿದ ಮಟ್ಟಿಗೆ ಈ ನವೆಂಬರ್ 28ಕ್ಕೆ ಏನು ಆಶಾ ಕಾರ್ಯಕರ್ತರ ಜೊತೆ ಏನು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ರಾಹುಲ್ ಗಾಂಧಿ. ಆ ಸಮಾವೇಶ ಮುಗಿದ ತಕ್ಷಣವೇ ಯಾವುದಾದ್ರೂ ಒಂದು ಹೋಟೆಲಲ್ಲಿ ಸಭೆ ನಡೆಸಿ ಈ ಒಂದು ಮುಖ್ಯಮಂತ್ರಿ ಕುರ್ಚಿಯ ಸಂಬಂಧ ಈ ಒಂದು ಚರ್ಚೆಗೆ ಫುಲ್ ಸ್ಟಾಪ್ ಇಡುವಂಥ ಸಾಧ್ಯತೆ ಇದೆ ವೀಕ್ಷಕರೇ. ನೋಡೋಣ ವೀಕ್ಷಕರೇ, ಕಾದು ನೋಡೋಣ. ನಮಸ್ಕಾರ.